Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಒಂದು ದೀಪದ ಮಾಹಿತಿ ತೊಗೊಂಡು ಬಂದಿದ್ದೇನೆ. ಅದು ಏನು ಅಂತಂದರೆ ದೀಪ ಅಥವಾ ಪೂಜೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಮತ್ತು ಕೆಲವೊಂದು ಮನೆಗಳಲ್ಲಿ ಸಾಯಂಕಾಲ ಕೂಡ ದೇವರಿಗೆ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಅದಾದಮೇಲೆ ಸಾಯಂಕಾಲ ಪೂಜೆ ಅಥವಾ ದೇವರ ಮುಂದೆ ದೀಪ ಹಚ್ಚಿದಾದಮೇಲೆ ದೇವರ ಕೋಣೆ ಬಾಗಿಲು ಮುಚ್ಚಬೇಕಾ ಅಥವಾ ತೆಗೆದಿಡಬೇಕಾ, ಮುಚ್ಚಿದರೆ ಯಾವೆಲ್ಲ ಪರಿಣಾಮಗಳು ಬೀರುತ್ತೆ, ತೆಗೆದಿಟ್ಟರೆ ಯಾವೆಲ್ಲ ಪರಿಣಾಮಗಳು ಬೀರುತ್ತೆ, ಶಾಸ್ತ್ರಗಳಲ್ಲಿ ದೀಪದ ದೇವರ ಮುಂದೆ ದೀಪ ಹಚ್ಚಿದ ನಂತರ ಬಾಗಿಲು ಮುಚ್ಚಬೇಕಾ ಮತ್ತು ತೆಗಿಬೇಕಾ ಅಂಥೇಳಿ ಶಾಸ್ತ್ರದಲ್ಲಿ ಏನೆಲ್ಲ ಹೇಳಿದೆ ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್. ಅದಕ್ಕಾಗಿ ನೀವು ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಸಾಯಂಕಾಲ ದೇವರ ಶಕ್ತಿ ಹೆಚ್ಚಿರುತ್ತಾ ಕಮ್ಮಿ ಇರುತ್ತಾ, ದೀಪ ಹಚ್ಚಾದ ಮೇಲೆ ಯಾಕೆ ಮುಚ್ಚಬೇಕು ಮತ್ತು ಯಾಕೆ ತೆಗೆದಿಡಬೇಕು, ತೆಗೆದಿಡೋದರ ದುಷ್ಪರಿಣಾಮ ಏನಾಗುತ್ತೆ, ಮುಚ್ಚೋದರ ಒಳ್ಳೆ ಪರಿಣಾಮಗಳು ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ ಫ್ರೆಂಡ್ಸ್. ಅವು ಯಾವುದು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ.
ಸಂಜೆಯ ನಂತರ ದೇವರ ಕೋಣೆಯ ಬಾಗಿಲು ಮುಚ್ಚಬೇಕಾ ಅಥವಾ ತೆರೆದಿಡಬೇಕಾ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ದೇವತೆಗಳ ವಿಶ್ರಾಂತಿಯ ಸಮಯ. ಶಾಸ್ತ್ರದ ಪ್ರಕಾರ ಸಂಜೆ ಆರು ಗಂಟೆಯ ನಂತರ ದೇವತೆಗಳು ಪಾರ್ಥಿವ ಲೋಕದಿಂದ ವಿಶ್ರಾಂತಿಗೆ ಸಾಗುತ್ತಾರೆ. ಈ ಸಮಯದಲ್ಲಿ ಅವರ ಶಕ್ತಿ ಕಡಿಮೆಯಾಗುತ್ತದೆ. ನಿಷೇಧ ಕಾಲ ಪ್ರಾರಂಭ. ಸಂಜೆಯಿಂದ ರಾತ್ರಿ ಸಮಯ ನಿಷಿದ್ಧ ಕಾಲ ಎಂದು ಕರೆಯಲ್ಪಡುತ್ತದೆ. ಈ ವೇಳೆ ಪೂಜಾ ಕಾರ್ಯ, ಜಪ, ಹೋಮಗಳನ್ನು ಮಾಡುವುದು ಶ್ರದ್ಧೆಯಿಂದ ತಪ್ಪಿಸಬೇಕು. ನಕಾರಾತ್ಮಕ ಶಕ್ತಿ ಹೆಚ್ಚು. ಸಂಜೆ ಬಳಿಕ ಪರಿಸರದಲ್ಲಿ ನಕಾರಾತ್ಮಕ ಶಕ್ತಿಗಳ ಚಲನೆ ಹೆಚ್ಚು ಇರುತ್ತದೆ. ದೇವರ ಬಾಗಿಲು ಮುಚ್ಚುವುದರಿಂದ ಈ ಶಕ್ತಿಗಳು ಒಳನುಗ್ಗುವುದಿಲ್ಲ. ಪಾವಿತ್ರ್ಯತೆ ಮತ್ತು ಗೌರವ. ದೇವರ ಕೋಣೆಯ ಬಾಗಿಲುಗಳು ಮುಚ್ಚುವುದು ಅಥವಾ ಪರದೆಯನ್ನು ಬಳಸುವುದು ದೇವತೆಗಳು ಮತ್ತು ಪವಿತ್ರ ಸ್ಥಳದ ಬಗ್ಗೆ ಭಕ್ತಿ ಮತ್ತು ಗೌರವವನ್ನು ತೋರಿಸುವ ಒಂದು ಮಾರ್ಗವಾಗಿದೆ. ಸ್ಥಳದ ಸ್ವಚ್ಛತೆ. ಬಾಗಿಲುಗಳು ಅಥವಾ ಪರದೆಗಳನ್ನು ಮುಚ್ಚುವುದರಿಂದ ದೇವರ ಕೋಣೆಯೊಳಗೆ ಧೂಳು, ಕೀಟಗಳು ಮತ್ತು ಮಾಲಿನ್ಯಕಾರಕಗಳು ಒಳಗೆ ಪ್ರವೇಶಿಸದಂತೆ ತಡೆಯಬಹುದು. ಇದರಿಂದ ದೇವರ ಕೋಣೆಯು ಸ್ವಚ್ಛವಾಗಿ ಮತ್ತು ಸುರಕ್ಷಿತವಾಗಿರುತ್ತದೆ. ವಿಶ್ರಾಂತಿ ನೀಡುವುದು. ಪೂಜೆಯ ಸಮಯದಲ್ಲಿ ದೇವರಿಗೆ ಧೂಪ, ದೀಪ, ನೈವೇದ್ಯ ಅರ್ಪಿಸಿ ಕೊನೆಗೊಳ್ಳುತ್ತಿದ್ದಂತೆಯೇ ದೇವರ ಆರಾಧನೆಯನ್ನು ಮುಕ್ತಾಯ ಮಾಡಿ ಬಾಗಿಲು ಮುಚ್ಚುವುದು ಶ್ರೇಷ್ಠ. Positive energy. ಬಾಗಿಲನ್ನು ಮುಚ್ಚುವುದರಿಂದ ಪೂಜೆಯ ಸಮಯದಲ್ಲಿ ಸೃಷ್ಟಿಯಾಗುವ ಸಕಾರಾತ್ಮಕ ಶಕ್ತಿ ಮತ್ತು ಕಂಪನಗಳು ಹಿಡಿದಿಟ್ಟುಕೊಳ್ಳಲು ಮತ್ತು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಇದರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ.
ವೈದಿಕ ಪರಂಪರೆ ಪ್ರಕಾರ ವೇದಗಳಲ್ಲಿ ಕೂಡ ಸಂಜೆ ನಂತರ ದೇವರ ಕೋಣೆಯನ್ನು ಮುಚ್ಚಬೇಕೆಂದು ಸೂಚನೆ ನೀಡಿದೆ. ಇದು ಆಚರಣೆಯ ಅಂಗವಾಗಿ ಬಂದಿದೆ. ಕೊನೆಯದಾಗಿ, ದೇವರ ಕೋಣೆಯನ್ನು ಸಂಜೆಯ ನಂತರ ಮುಚ್ಚುವುದು ಶಾಸ್ತ್ರ, ಸಂಪ್ರದಾಯ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಮಹತ್ವವಾಗಿದ್ದು, ಈ ನಿಯಮಗಳು ಅನುಸರಿಸಿ ಶುದ್ಧತೆ, ಶ್ರದ್ಧೆ ಹಾಗೂ ಶಾಂತಿಯನ್ನು ಕಾಪಾಡಬೇಕು.
ನೋಡಿದ್ರಲ್ವ ಫ್ರೆಂಡ್ಸ್, ಸಾಯಂಕಾಲ ದೇವರ ಮುಂದೆ ದೀಪ ಅಥವಾ ಪೂಜೆ ಆದಮೇಲೆ ದೇವರ ಕೋಣೆಯ ಬಾಗಿಲು ಯಾಕೆ ಹಾಕಬೇಕಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರಿ ಮಾಡಿದ್ವಿ ಅಲ್ವಾ. ಸೊ ಇದೇ ಥರ ನಿಮ್ಮ ಮನೇಲಿ ಕೂಡ ಒಂದು ದೈವಿ ಶಕ್ತಿ ಪ್ರಭಾವ ಮನೇಲಿ ಹೆಚ್ಚಾಗಬೇಕು, ನಿಮ್ಮ ಮನೇಲಿ ಸುಖ ಶಾಂತಿ ಸಮೃದ್ಧಿಗಳೆಲ್ಲ ಜಾಸ್ತಿ ನೆಲೆಸಬೇಕು, ಆ ದೇವರು ನಿಮ್ಮ ಮನೇಲೇ ನೆಲೆಸಬೇಕು ಅಂತಂದರೆ ಸಾಯಂಕಾಲ ದೀಪ ಹಚ್ಚಿ ಆದಮೇಲೆ ದೇವರ ಕೋಣೆ ಬಾಗಿಲು ಮುಚ್ಚೋದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ. ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ.